ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ಸರ್ ಆನಂದ್ ಅಂದ್ಬಿಟ್ಟು
ಆನಂದ್. ಯಾವ ಗ್ರಾಮ ನಿಮ್ಮದು?
ಸರ್, ಇಲ್ಲೇ ಬನ್ನಂಗಾಡಿ ಅಂತ, ಈ ಬೇಬಿ ಬೆಟ್ಟದಿಂದ ಎರಡೂವರೆ ಕಿಲೋಮೀಟ್ರ್ ಆಗುತ್ತೆ.
ಬನ್ನಂಗಾಡಿ. ಓಕೆ ಸರ್, ನೀವು ಸಾಕೋದು ಬೀಜದೋರಿನಾ?
ಹಾಂ ಸರ್. ಸರ್
ಓಕೆ, ಇದು ಎಷ್ಟನೇ ಬೀಜ ಬರ್ತದೆ ಸರ್ ನೀವು?
ಸರ್ ಇದು ನಮ್ಮ ನಮ್ಮ ಐದಿರ ಕಾಲದಿಂದ ಸಾಕ್ತಾರೆ ಸರ್. ನಮ್ಮ ಲೆಕ್ಕದಿಂದ ನಮ್ಮ ತಾತ ನಮ್ಮ ಹಾಂ ಬಿದ್ದೇರಿ ಸರ್.
ನಿಮ್ಮ ತಂದೆ ಕಾಲದಿಂದನಾ? ಬರೀ ಬೀಜದೋರಿಗಳೇ? ಹಾಂ ಹಾಂ. ಇದು ಸರ್ ನೀವು ತಂದು ಎಷ್ಟು ವರ್ಷ ಆಯಿತು?
ಸರ್ ಇದು ಮೇಕ್ ಮಕ್ಕಳ್ದನ ಮೇಕ್
ಸರ್ ನೀವು ತಂದಿದ್ದು ಎಲ್ಲಿಂದ ಇದನ್ನು?
ಸರ್ ಇದು ಸರ್ ನಾವು ಸಿ ಹೇಳಿಲ್ಲ ಸರ್.
ಸಿಹಳ್ಳಿ. ಎಷ್ಟು ವರ್ಷದಿಂದ ತೊಗೊಂಡ್ರಿ?
ಸರ್ ಈಗ ಆಗ ಮೂರು ವರ್ಷ ಆಯ್ತು ತಗೊಂಡು ನಾವು ಸಣ್ಣ ಸಣ್ಣ ಕರುನ ತಗೊಂಡಿದ್ದು ಅಲ್ಲ ಏನು ಸರ್ ಕರು ಇನ್ನೂ ನಾವು ಎರಡಲ್ಲಿ ಬಿದ್ದಮೇಲೆ ಕ್ರಾಸಿಂಗ್ ಮಾಡಿಸ್ತೇವೆ ಸರ್.
ಇಪ್ಪತ್ತು. ಅಲ್ಲಾಗಿರಲಿಲ್ಲ. ಹಾಂ, ಓಕೆ. ನೀವು ತಂದಾಗ ಸರ್ ಎಷ್ಟಾಯ್ತು ಬೆಲೆ?
ಸರ್ ನಾವು ತಂದಾಗ ಒಂದು ಹೊತ್ತಾಗಿತ್ತು ಸರ್.
ಒಂದು ಲಕ್ಷ ಹತ್ತು ಸಾವಿರ ಅವಲ್ಲ.
ಹಾಂ, ಮೂರು ಮೂರು ವರ್ಷದಲ್ಲಿ
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ. ಇದ್ರ ತಂದೆ ಏನಾದ್ರು ಗೊತ್ತಾ ಡೀಟೇಲ್ಸು?
ಇದು ಸರ್ ಸರ್ ದೊಡ್ಡೇರಿ ಪ್ರಧಾನರವರಿಗೆ ಹುಟ್ಟಿರೋದು ಅಂತ ನಮಗೆ ಮಾಹಿತಿ ಸರ್ ಇದು.
ಹಾಂ, ದೊಡ್ಡ ಪ್ರಕಾಶ್ ಅವ್ರದ್ದು.
ಅಂದರೆ ಅವ್ರ ಮಗನೇ ಫೋನ್ ಹಾಕಿದ್ರು ನಮಗೆ, ಏನಾದ್ರು ನಮ್ಮೂರಿಗೆ ಬಿಡ್ಲೇನೆ ಇದು ಅಂತ ಫೋನ್ ಮಾಡಿದ್ರು
ಹಾಂ ಹ್ಞೂ. ಹಾಂ ಹಾಂ ಹಾಂ. ಈ ಹೋರಿ ಬಿಟ್ಟರೆ ಮನೇಲಿ ಬೇರೆ ಇದೆಯಾ ಹೋರಿ?
ಸರ್. ಇಲ್ಲ ಸರ್, ಇನ್ನೂ ಸಣ್ಣ ಕರು ಐತೆ, ಅದು ಇನ್ನೂ ಕರು ಸರ್ ಸಣ್ಣದು, ಅದೇನು ಹಾಕ ಬಂದಿಲ್ಲ
ಹಾಂ. ಹ್ಞೂ ಹ್ಞೂ. ಇವಾಗ ಇದು ಎಷ್ಟು ವಯಸ್ಸಾಗಿದೆ?
ಸರ್. ಈಗ ಇದು ಈಗ ಸರ್ ಮೂರ ನಾಲ್ಕು ದಿನಕ್ಕೆ ಕಡೆ ಬಿದ್ದೈತೆ, ಅಂದರೆ ಬಿದ್ದೈತೆ ಈ ಕಡೆಗೆ.
ಹ್ಞೂ. ಈ ತಿಂಗಳು ಬಿತ್ತಾ?
ಹಾಂ, ಈಗ ಮೂರು ದಿನ ಆಯಿತು, ಮೂರು ನಾಲ್ಕು ದಿನ
ಮೂರು ದಿವಸ. ಹಾಂ ಹಾಂ. ಸರ್ ಏನೇನು ಕೊಡ್ತಾಯಿದ್ದೀರಾ ತಿಂಡಿ ಮೇವೆಲ್ಲ ಇದಕ್ಕೆ?
ಸರ್. ಅದಕ್ಕೆ ಹುಳ್ಳಿ ನುಚ್ಚು, ರವೆ ಬೂಸ, ಅಲ್ಜೋಳ ನುಚ್ಚು ಸರ್.
ಹಾಂ. ಹ್ಞೂ ಹ್ಞೂ.
ನಮ್ಮ ಮಾಮೂಲಿ ಮೊಟ್ಟೆ ಹಾಲು ಮಾಮೂಲಿ
ಮಾಮೂಲಿ ಕೊಡ್ತೀರ. ಹಾಲು ಎರಡು ಟೈಮಾ ಒನ್ ಟೈಮಾ?
ಒನ್ ಟೈಮ್ ಕೊಡ್ತೀವಿ ಸರ್. ಹಾಲು ಜಾಸ್ತಿ ಆದರೆ ಮೇವಿನ ಮೇಲೆ ಸರ್ ಇದು ತಿನ್ನಲ್ಲ ಸರ್, ತಿಂಡಿ ತಿನ್ನಲ್ಲ, ಅದರಿಂದಾಗಿ ಒನ್ ಟೈಮ್ ಕೊಡ್ತೀವಿ ಸರ್.
ತಿನ್ನಲ್ವಾ? ಹಾಂ ಹಾಂ. ಓಕೆ. ಇಲ್ಲಿ ಪ್ರದರ್ಶನ ಮಾಡ್ತೀರಾ? ಕಮಿಟಿ ಬಿಡ್ತಾ ಇದ್ದೀರಾ?
ಹೌದು ಸರ್, ಕಮಿಟಿಗೆ ಸರ್ ಪ್ರತಿ ವರ್ಷ ಆದ್ರೆ ನಮ್ಮ ತಾತಿರ್ ಕಾಲದಿಂದ ಫ್ರೈಜ್ ಆಗಲಿ ಹೋಗ್ಲಿ ನಮಗೆ ಲೆಕ್ಕ ಇಲ್ಲ, ಕಮಿಟಿ ನಿಂತ್ಕೋಬೇಕು, ನಿಂತ್ಕೋತೀವಿ ಸರ್.
ಬಿಡ್ತಾ ಇದ್ದೀರಾ. ಹ್ಞೂ ಹ್ಞೂ. ಏನು ಪ್ರದರ್ಶನ ಮಾಡಕ್ಕೆ ಬರ್ತೀರಾ ಜನ ನೋಡಲಿ ಅಂತ?
ಹಾಂ ಬರ್ತೀವಿ ಸರ್, ಬರ್ತೀವಿ ಬರ್ತೀವಿ ಸರ್.
ಓಕೆ. ಹ್ಞೂ ಹ್ಞೂ ಹ್ಞೂ.
ಹತ್ರ ಜಾತ್ರೆ
ಹೇಗೆ ಸರ್ ಈ ಸಲ ಎಷ್ಟು ದನಗಳು ಬರ್ತಾ ಇದೆಯಾ ಎಲ್ಲ ಕಡೆಯಿಂದ?
ಹೌದು ಸರ್, ಬರ್ತೇವೆ ಸರ್. ಈಗ ಸರ್ ನಮ್ಮ ಬೇಬಿಗೆ ಬರೋಷ್ಟು ಬಿದ್ದವ್ರಿಗೆ ಎಲ್ಲೂ ಬರ್ತಾರೆ ಸರ್.
ಹ್ಞೂ,
ಈಗ ನಮ್ಮ ಬೇಬಿನೇ ಈ ವರ್ಷ ಬರ್ತೇವೆ ಸರ್, ಸುಮಾರು ಬರ್ತೇವೆ ಸರ್.
ಬರ್ತಲ್ಲ. ಹಾಂ ಹಾಂ. ಸುಮಾರು ಈ ವರ್ಷ ಎಷ್ಟು ಬರ್ಬೋದು? ಒಂದು ನಲ್ವತ್ತೈವತ್ತು ಬರ್ಬೋದಾ?
ಓ ಬರ್ತೇವೆ ಸರ್, ಖಂಡಿತ ಬರ್ತೇವೆ.
ಹಾಂ, ಎಲ್ಲ ಇಡೀ ಕರ್ನಾಟಕ ಭಾಗದಿಂದ.
ಇಡೀ ಎಲ್ಲ ಎಲ್ಲ ಥರದಿಂದ ದನ ಬರ್ತವೆ ಸರ್ ನಮ್ಮ ಬೇಬಿಗೆ.
ಹ್ಞೂ.
ಅಂದರೆ ಇಲ್ಲಿ ನಮ್ಮ ಬೇಬಿಲಿ ಅಂದರೆ ಆ ಥರ ಐತೆ ಸರ್ ಅದು ಜಾತ್ರೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಒಂದು ಪ್ರೈಸ್ ಕೊಡೋದಾಗ್ಬೋದು, ಸೆಲೆಕ್ಷನ್ ಮಾಡ್ಬೋದಾಗ್ಬೋದು, ಡಾಕ್ಟ್ರುಗಳು ಹುಡುಕೊಂತಾರೆ ಸರ್, ಮಾಡಲೇಬೇಕು ಅಂತ.
ಹೌದು, ಎಲ್ಲ ರೈತರು ಹುಡ್ಕೊಂಡು ಬರ್ತಾರೆ, ನಾವು ಪ್ರದರ್ಶನ ಮಾಡಲೇಬೇಕು ಬೇಬಿ ಬೇಟಕ್ಕೆ ಅಂತ.
ಹಾಂ ಸರ್, ಪ್ರೈಸ್ ಆಗಲಿ ಹೋಗ್ಲಿ ಲೆಕ್ಕ ಇಲ್ಲ, ಬೇಬಿಲಿ ಪ್ರಾಸರ್ ನಿಲ್ಲಿಸ್ಬೇಕು ಅನ್ನೋರು ಹೆಚ್ಚು ಜನ.
ಹ್ಞೂ ಹ್ಞೂ ಹ್ಞೂ. ಯಾರು ಇಷ್ಟಪಟ್ಟು ಕೇಳಿದ್ರೆ ಕೊಡ್ತೀರಾ ಹೋರಿನ?
ಹಾಂ ಕೊಡ್ತೀವಿ ಸರ್, ಕೊಡ್ತೀವಿ ಕೊಡ್ತೀವಿ ಸರ್.
ಕೊಡ್ತೀರಾ? ತಿರ್ಗಾ ತೊಗೊಂಬರ್ತೀರಾ ಬೇರೆ ನೀವು?
ಹೌದು ಸರ್, ಕೊಡ್ತೀವಿ
ಇಲ್ಲಿ ಎಷ್ಟು ಹೇಳ್ತೀರಾ ವ್ಯಾಪಾರ?
ಸರ್. ಈಗ ಒಂದು ಎಂಬತ್ತು ಹೇಳ್ತೀವಿ ಸರ್.
ಒಂದು ಎಂಬತ್ತು.
ಹ್ಞೂ
ಹ್ಞೂ. ಎಷ್ಟು ನಿಮ್ಮ ಮನೇಲಿ ಎಷ್ಟು ಹಸು ಮೇಲೆ ತಿರ್ಬೋದು ಈಗ?
ಸರ್. ನಮಗೆ ಅಂದರೆ ಇನ್ನೊಂದೇನಪ್ಪ ಅಂತಂದರೆ ನಮ್ಮ ಭಾಗದಲ್ಲಿ ನಾಟಿ ಹಸು ಭಾಳ ಕಮ್ಮಿ ಸರ್, ಕಮ್ಮಿ ಕಮ್ಮಿ.
ಹಾಂ, ತುಂಬ ಕಡಿಮೆ. ಹ್ಞೂ. ವಾರಕ್ಕೊಂದು ಎರಡು ಮೂರು ಬರ್ತಾವ ಅಷ್ಟೇ.
ವಾರಕ್ಕೆ ಒಂದು ಎರಡು ಮೂರು ಅಷ್ಟೇ ಸರ್, ಅಷ್ಟೇ ಅಷ್ಟೇ ಸರ್, ಭಾಳ ಕಮ್ಮಿ ಸರ್ ನಮ್ಮ ಹತ್ರ.
ಹ್ಞೂ ಹ್ಞೂ. ದಿನ ಅಂತೂ ಬರೋದಿಲ್ಲ, ಕಷ್ಟ ಇದೆ.
ದಿನ ಅಂತ ಇಲ್ಲ ಸರ್, ದಿನ ಇಲ್ಲ ನಮ್ಮ ಕಡೆ ನಾಟಿ ಹಸುಗಳು ಸಾಕಾಣಿಕೆ ಕಮ್ಮಿ.
ನಿಮ್ಮ ಕಡೆ ಹಸುಗಳು ಸಾಕಾಣಿಕೆ ಕಡಿಮೆ. ಹಾಂ ಹಾಂ ಹಾಂ.
ಬಟ್ ಇವಾಗ ನಿಮ್ಮ ಭಾಗದಲ್ಲಿ ಏನೋ ಸ್ವಲ್ಪ ಉತ್ಸಾಹ ಬರ್ತಾ ಇದೆಯಾ ಹಸುಗಳು ಕಟ್ಟಬೇಕು ಅಂತ?
ಹೌದು ಸರ್, ಮಾಡ್ತಾರೆ ಸರ್, ಮಾಡ್ತಾರೆ ಸರ್.
ಕರುಗಳು ಹಾಕ್ಸೋಣ ಒಳ್ಳೊಳ್ಳೆ.
ನಮ್ಮ ಈ ಕರುಗಳ ಈಗ ನಮ್ಮ ಹುಡುಗರೇ ಸುಮಾರು ಜನ ಮಾಡ್ತಾರೆ ಸರ್. ಈಗ ಅವರು ಹೊಸ ತ ಹೊಸನೇ ಹಿಂದೆ ಮಾಡ್ತಿದ್ರು, ಈಗೆಲ್ಲ ಬಿಟ್ಬಿಟ್ಟಿದ್ರು.
ಹಾಂ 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 ಹ್ಞೂ
ಈಗೆಲ್ಲ ಒಂದೊಂದು ಹೊಸ ತಗೊಂಡು ಊರಿಗೆ ಕೊಡ್ಸ್ಬೇಕು ಅಂದ್ಬಿಟ್ಟು ಎಲ್ಲ ಇದು ಮಾಡ್ತಾರೆ
ಹ್ಞೂ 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 ನೀವು ಬೀಚ್ ದೋರಿಗಳನ್ನ ಯಾವ ಭಾಗದಿಂದ ಇಷ್ಟಪಡ್ತೀರಾ ತಗೊಳ್ಳೋಕೆ ಜಾಸ್ತಿ?
ಸರ್. ಜಾಸ್ತಿ ಬೀಜ ಬೇರುಗಳು ಇಷ್ಟಪಡೋದು ಮಾಗಡಿ ಭಾಗದಿಂದ ಸರ್.
ಮಾಗಡಿ ಇಷ್ಟನಾ?
ಹಾಂ, ಮಾಗಡಿ, ಕನಕಪುರ ಆ ಕಡೆ ದನಗಳಿಗೆ ನಾವು ರಾಮನಗರ, ಟೋಟಲ್ ರಾಮನಗರ ಜಿಲ್ಲೆ ಅಲ್ಲಿ ದನಗಳನ್ನ ಜಾಸ್ತಿ ಇಷ್ಟಪಡ್ತೀವಿ ಸರ್.
ಹ್ಞೂ ಹ್ಞೂ ಹಾಂ, ರಾಮನಗರ ಜಿಲ್ಲೆನೇ. ಹಾಂ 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 ಹ್ಞೂ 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 ಹೇಗೆ ಸರ್, ಏನೇನು ನೋಡಿ ತೊಗೊತೀರಾ ನೀವು ಬೀಚ್ ದೋರಿ ಸೆಲೆಕ್ಷನ್ಗೆ?
ಸರ್ ಬೀಜ ದೋರಿ ಅಂದರೆ ಎರಡು ನಾಮ, ಮತ್ತು ಸಣ್ಣ ಕೊಂಬು, ಸಣ್ಣ ಮಿದ್ಲೆ, ಈ ಕೊಳ್ಳು
ಹಾಂ ಹ್ಞೂ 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 ಆಮೇಲೆ ಸುಳಿ ಎಲ್ಲ ಶುದ್ಧವಾಗಿರ್ಬೇಕಾ?
ಸರ್. ಮತ್ತು ಮೂಕು ಹಂಗೆ ಮೂಕು ಉದ್ದ ಇರಬೇಕು ಅವರಿಗೆ, ಗಂಡನಿಗೆ ಈ ಥರ ಮೂಕು ಉದ್ದ ಇರಬೇಕು.
ಹಾಂ ಹಾಂ ಹ್ಞೂ
ಅದು ನೋಡ್ತಾ ಇರ್ತೀವಿ ಸರ್.
ಸುಳಿಗಳೆಲ್ಲ ಶುದ್ಧನೇ ಇರ್ಬೇಕು ನಿಮಗೆ, ಸ್ವಲ್ಪನೇ ಅದು ತಪ್ಪಿರಬಾರ್ದು.
ಹೌದು ಸರ್, ಅಲ್ಲ ಸರ್, ಏನೇನಿಲ್ಲ ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ಬಿತ್ತನೆವರೆಗಂತ ಸಹ ಸುಳಿ ಶುದ್ಧವಾಗೇ ಇರಬೇಕು, ಮೂರೇ ಸುಳಿ
ನಿಮಗೆ ಒಟ್ಟು ಎಷ್ಟು ಥರ ಸುಳಿಗಳು ಗೊತ್ತು ನಿಮಗೆ?
ಸರ್. ಸು ತಪ್ಪು ಸುಳಿಗಳು ಬೇಕಾದಷ್ಟು ಸರ್.
ಹ್ಞೂ ಅಲ್ಲ ಅಲ್ಲ, ಸುಳಿಗಳು ನಿಮ್ಗೆ ಗೊತ್ತಿರೋದು ಹೇಳಿ.
ಸುಳಿಗಳು ಸರ್ ಈಗ ಚಟೆ ಸುಳಿ ಐತೆ, ಪಾತಾಳ ಸುಳಿ, ಗುಣಿಗೆ ಸುಳಿ, ಕೀಲ್ ಸುಳಿ, ಪರಕ್ ಸುಳಿ, ನಗಾರಿ ಸುಳಿ, ಬೇಡಿ ಸುಳಿ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಅದು ಬೇಡಿ ಸುಳಿ ಬಗ್ಗೆ ಹೇಳಿ ಸರ್.
ಸುಳಿ ಅವೆ ಸರ್. ಮೂರು ಒಳ್ಳೆ ಸುಳಿಗೆ ತಪ್ಪು ಸುಳಿಗಳು
ಬೇಡಿ ಸುಳಿ ಏನದು?
ಸರ್.
ಸರ್, ಬೇಡಿ ಸುಳಿ ಕಾಲಿನ ಭಾಗ ಬರುತ್ತೆ.
ಬೇಡಿ ಸುಳಿ ಇಲ್ಲಿ ಬರ್ತದೆ ಸರ್, ಇಲ್ಲಿ ಇಲ್ಲಿ ಬರ್ತದೆ ಸರ್ ಇಲ್ಲಿ.
ಹಾಂ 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 ಓಕೆ.
ಕೆಳಗೆ ಕೆಳಗೆ ಮಣ್ಣಿಂದ ಕೆಳಗೆ. ಇಲ್ಲಿ ಕ
ಹಾಂ, ಇಲ್ಲ ಸರ್, ಅದು ಇವೆ ಸರ್.
ಅದನ್ನು ಕಟ್ಟಂಗಿಲ್ವಾ ಮನೇಲಿ ಇರೋದು?
ಈಗ ನಾವು ಹೇಳಿದ್ವಲ್ಲ ಅಷ್ಟುವೇ ದನ ಇವೆಯ.
ಹಾಂ ಹ್ಞೂ ಹ್ಞೂ ಹ್ಞೂ
ಇನ್ನೂ ದಾವಣಿ ಸುಳಿ ಐತೆ ಸರ್ ನಮ್ಮೂರಿಗೆ, ದಾವಣಿ ಸುಳಿ ಇಲ್ಲ ಐತೆ ಸರ್.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಇದೇನ್ ತಪ್ಪೇನಿಲ್ಲ.
ತಪ್ಪೇ ಇಲ್ಲ ಸರ್ ದಾವಣಿ ಸುಳಿ. ಆ ಹಿಂದೆ ಗಾದೆ ದಾವಣಿ ಸುಳಿ ಇದ್ರೆ ಮನೆ ತುಂಬ ದಾವಣಿ ತುಂಬ ದನ ಇರ್ತದೆ ಅಂತ ಗಾದೆನೇ ಐತೆ.
ಹ್ಞೂ ಹ್ಞೂ ಗಾದೆ ಇದೆ. ಹ್ಞೂ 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 ಮನೇಲಿ ಹುಟ್ಟಿದ್ರು ಸಾಕಲ್ಲ ಯಾರನ್ನು.
ಹಾಂ ಸರ್,
ಇವಾಗ ಏನಾದ್ರು ಒಂದು ತಪ್ಪು ಸುಳ್ಳು ಉಟ್ಬಿಟ್ಟಿದ್ರೆ ಯಾವುದು ಸಾಕ್ತಾರಾ?
ತಪ್ಪು ಸುಳಿ ಇಲ್ಲ ಸರ್. ಕೆಲವು ಕೆಲವರು ಸಹ ಏನಂದ್ರೆ ಹಾಂ
ಸರ್, ಮನೇಲಿ ಹುಟ್ಟಿರೋರು ಸಾಕ್ತಾರ, ಹೊರ್ಗಡೆ ಬೆಲೆ ಮಾಡಕ್ ಕಮ್ಮಿ.
ಹ್ಞೂ ಹ್ಞೂ ಹಾಂ, ನಿಮ್ಗೆ ವ್ಯಾಪಾರ ಮಾಡೋಕ್ಕಾಗಲ್ಲ, ಬೆಲೆ
ಕಮ್ಮಿ.
ವ್ಯಾಪಾರಕ್ಕಾಗಲ್ಲ,
ಕಡಿಮೆ ಕೇಳ್ತಾರೆ.
ಹಾಂ ಸರ್,
ಬೆಲೆ ಕಮ್ಮಿ.
ಹ್ಞೂ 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 ಹೌದು.
ಈಗ ಅಷ್ಟು ಬೆಲೆ ಕೊಟ್ಟು ಯಾಕೆ ಒಳ್ಳೆ ದನ ಕಟ್ಬೇಕು ಅಂತ, ಸುಳಿ ಪಳಿ ಯಾಕೆ ಕಟ್ಬೇಕು ಅಂತ.
ಇವಾಗ ಒಂದು ಐವತ್ತು ಸಾವಿರ ರೂಪಾಯಿಗೆ ಹೋಗೋದು ಇಪ್ಪತ್ತು ಸಾವಿರ ಕೇಳ್ತಾರೆ, ಆ ಥರ.
ಹಾಂ ಅಷ್ಟೇ ಸರ್.
ಹ್ಞೂ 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 ಸರ್, ಕಡೆ ಬಿದ್ದಮೇಲೆ ಇನ್ನು ಎಷ್ಟು ವರ್ಷದವರೆಗೂ ಹಸು ಮೇಲೆ ಆರುತ್ತೆ ಸರ್ ಇದು?
ಕೆಲವರು ಸರ್ ಈಗ ಇನ್ನೂ ಸರ್ ನಾಲ್ಕು ವರ್ಷ ಸಿಗ್ಬಿಡುವ ಸರ್, ನಾಲ್ಕರಿಂದ ಐದು ವರ್ಷ ಬಿಡ್ಬೋದು ಸರ್, ಏನು ತೊಂದರೆ ಇಲ್ಲ.
ಬಿಡ್ಬೋದು. ಹಾಂ ಹಾಂ ಹಾಂ
ಅಂದರೆ ಏಜು ಈ ನಮ್ಮೂರಿ ಅಂದರೆ ಏಜಲ್ಲಿ ಹಸುಗಳು ಭಾಳ ಕಮ್ಮಿ ಕಟ್ಟದೆ.
ಹ್ಞೂ
ಯಾಕೆಂದರೆ ಮೂಲ ನಮ್ಮ ತವೇ ತಂದು ನಾವೇ ಹಸಿ ಕ್ರಾಸಿಂಗ್ ಮಾಡಿಸೋದ್ರಿಂದಾಗಿ ನಮ್ಮ ಹತ್ರ ಹಸ ಭಾಳ ಕಮ್ಮಿ ನಮ್ಮ ಭಾಗದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಕ್ರಾಸಿಂಗ್ ಮಾಡಿಸ್ಬೋದು ಸರ್, ಏನು ತೊಂದರೆ ಇಲ್ಲ. ಈ ಕೆಲವರು ಅಂತಂದ್ರೆ ಈ ಎರಡಲ್ಲೂ ನಾಲ್ಕಲ್ಲಿ ಹೆವಿ ಹಸ ಕಟ್ಟಿರೋವು ಈ ಕಡೆಗೆ ಬಿದ್ದ ಘಾಸಾಗಿ ಅವು ಹಸಿ ನಿಂತೋಗ್ಬಿಡ್ತವೆ.
ಓಕೆ. ಹ್ಞೂ ಹ್ಞೂ
ಈಗ ನಾವು ನಮ್ಮ ಪ್ರಕಾರ ನಮ್ಮೂರಿ ಇನ್ನೂ ನಾಲ್ಕು ವರ್ಷ ಹಸಿ ಕಟ್ಸ್ಬೋದು ಸರ್. ಇದು ಹಾಂ, ಚಕ್ರ ಒಳ್ಳೆ ಚಕ್ರ ಶೀಲ ಐತೆ, ಹಸುಗೆ ಯಾವಾಗೂ ನಿಲ್ಲಲ್ಲ ಇದು ಸರ್.
ಕಟ್ಸ್ಬೋದು. ಓಕೆ. ಹ್ಞೂ ಆಮೇಲೆ ಇದಕ್ಕೆ ಹುಟ್ಟಿರೋ ಜಾಸ್ತಿ ಕರುಗಳು ಓರ್ಗರುಗಳ ಹೆಣ್ಗರುಗಳ?
ಹೆಣ್ಗರ ಊರು ಎರಡು ಊಟ ಸರ್.
ಎರಡು ಮೀಡಿಯಮ್.
ಹೆಣ್ಗರ ಅಲ್ಲೇ ನೋಡಿದ್ರಲ್ಲ, ಫಸ್ಟ್ ವೀಡಿಯೋ ಮಾಡಿದ್ರಲ್ಲ, ಫಸ್ಟ್ನೇ ಮಗಳು ಅದೇಯ, ಇನ್ನೂ ಹಾಲು ಉಣ್ತದೆ ಏಳು ತಿಂಗಳು.
ಹಾಂ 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 ಓಕೆ. ಹ್ಞೂ ಹ್ಞೂ ಹೌದಾ?
ನಮ್ಮ ಹುಡ್ಗುಂದೆ ಇವಂದೆಯ ಮೂವತ್ತು ಸಾವಿರ ಕೊಟ್ಟವನೆ. ಹಾಂ,
ಹ್ಞೂ ಹ್ಞೂ ಓಕೆ. ತಮ್ಮ ಫೋನ್ ನಂಬರ್ ಹೇಳಿ sir.
double seven six zero two nine zero double eight six.
ತಮ್ಮ ಹೆಸರು?
Anand ಅಂತ,
ಆನಂದ್, ಬನ್ನಂಗಾಡಿ ಗ್ರಾಮ,
ಬನ್ನಂಗಾಡಿ, ಪಾಂಡವಪುರ ತಾಲೂಕು, ಚಿನಕುರಳಿ ಹೋಗ್ಲಿ.
Chinkolli hobli. Okay, thank you sir. Okay. ಹಾಂ
ಗಲಾಟೆ ಓರಿ
ವಿಶ್ವೇಶ್ವರ ಬೆಂಗಳೂರು ಯೂಟ್ಯೂಬ್ ಚಾನಲ್ ತಾನೆ?
ಹ್ಞೂ ಹ್ಞೂ.
ವಿಶ್ವೇಶ್ವರ ಬೆಂಗಳೂರು. ವಿಡಿಯೋ ಮಾಡ್ತಾರೆ ಈಗ ಈಗ ಒಂದು ಹಾಕ್ತಿದ್ದಲ್ಲ.